ಅರಣ್ಯಗಳು ಇರೋ ಭಾಗದಲ್ಲಿ ಸಂಪೂರ್ಣವಾಗಿ ಫೆನ್ಸಿಂಗ್ ಅಳವಡಿಸಲಾಗ್ತಾ ಇದೆ. ಇದರಿಂದ ಯಾವುದೇ ಕಾಡು ಪ್ರಾಣಿಗಳು ಹೊರ ಭಾಗಕ್ಕೆ ಬರದ ರೀತಿಯಲ್ಲಿ ಹಾಗೂ ದನ ಕರುಗಳು ಕೂಡ ಕಾಡಿನ ಒಳಗೆ ಹೋದಂತೆ ಫೆನ್ಸಿಂಗ್ ಅಳವಡಿಸುವ ಕೆಲಸವನ್ನ ಮಾಡಲಾಗ್ತಾ ಇದೆ ಅಂತ ಶಾಸಕ ಹಾಗೂ ಕೆಎಸ್ಆರ್ಟಿಸಿ ನಿಗಮ ಮಂಡಳಿ ಅಧ್ಯಕ್ಷ ಎಸ್ಆರ್ ಶ್ರೀನಿವಾಸ್ ತಿಳಿಸಿದರು. ತಾಲೂಕಿನ ಮರಾಠಿಪಾಳ್ಯ, ಎಣ್ಣೆಕಟ್ಟೆ ಗೇಟ್, ತಿಮ್ಮಣ್ಣನಪಾಳ್ಯ, ಚೇಳೂರುಹಟ್ಟಿ ಹಾಗೂ ಸೋಮಲಾಪುರ ಗ್ರಾಮಗಳಲ್ಲಿ ರಸ್ತೆ ಕಾಮಗಾರಿಗೆ ಭೂಮಿ ಪೂಜೆಯನ್ನ ಸಲ್ಲಿಸಿ ಮಾತನಾಡಿದ ಅವರು, ಸ್ಥಳೀಯ ಪಂಚಾಯಿತಿಯ ಎಲ್ಲ ಚುನಾವಣೆಗಳು ಕೂಡ ನಡೆಸುವುದಾಗಿ ಹೇಳಿಕೆ ಕೊಟ್ಟಿದ್ದಾರೆ. ಮೀಸಲಾತಿಯ ವಿಚಾರದಲ್ಲಿ ಚುನಾವಣಾ ಕಮಿಷನರ್ ಅವರೇ, ನಾವು ಯಾರೂ ಸಹ ಇದರಲ್ಲಿ ಭಾಗವಹಿಸೋಕೆ ಸಾಧ್ಯವಾಗೋದಿಲ್ಲ ಅಂತ ತಿಳಿಸಿದರು. ಇನ್ನು ಬಳ್ಳಾರಿ ಬ್ಯಾನರ್ ವಿಚಾರದಲ್ಲಿ ಪ್ರಚಾರದ ಕೀಳು ಹಾಗೂ ಹಣದ ವ್ಯಾಮೋಹ ಇದ್ದ ಈ ರೀತಿ ಬಳ್ಳಾರಿ ಗಣಿಗಳು ಆಡ್ತಿದ್ದಾರೆ, ರಸ್ತೆಯಲ್ಲಿ ಬ್ಯಾನರ್ ಕಟ್ಟಿದ್ದಾರೆ, ಇವರಿಗೇನ್ ಸಮಸ್ಯೆ? 2005ರಲ್ಲೂ ಸಹ ಇದೇ ರೀತಿ ಇಡೀ ಮಾಧ್ಯಮದವರನ್ನ ಕರ್ಕೊಂಡು ಹೋಗಿ ಏನೋ ಮಾಡ್ತೀನಿ ಅಂತ ಅಬ್ಬರಿಸಿದ್ದ ಇವರು ಈಗ ಮತ್ತೆ ಇದನ್ನ ರಾಜಕೀಯಕ್ಕೆ ಬಳಕೆ ಮಾಡ್ಕೊಳ್ತಾ ಇದ್ದಾರೆ ಅಂತ ತಿಳಿಸಿದ್ರು. ಈ ಸಂದರ್ಭದಲ್ಲಿ ಗ್ರಾಮ ಪಂಚಾಯಿತಿ ಅಧ್ಯಕ್ಷರು, ಉಪಾಧ್ಯಕ್ಷರು, ಸದಸ್ಯರು, ಹಲವು ಮುಖಂಡರು, ಗುತ್ತಿಗೆದಾರರು ಸೇರಿದಂತೆ ಇನ್ನಿತರು ಭಾಗಿಯಾಗಿದ್ದರು.
ಇಲ್ಲ, ನಾವು ಈ ವರ್ಷನೇ MI 150 bore ಕೊಡ್ಸಿದ್ವಿ.
ಅಲ್ಲ, ಟೋಟಲ್ ರಾಜ್ಯದಲ್ಲಿ ನಾವು.
ಅಲ್ಲ, ರಾಜ್ಯದಲ್ಲಿ ನೀವು ಇದನ್ನು ಮಾತ್ರ ತಗೊಂತಾ ಇದ್ದೀರಾ. ಯಾವುದು ಸಮಾಜ ಕಲ್ಯಾಣ ಇಲಾಖೆಯಲ್ಲಿ ಕೊಡ್ತಾ ಇರ್ತಕ್ಕಂಥದ್ದು, ದೇವರಾಜ ಅರಸು ಅಭಿವೃದ್ಧಿ ನಿಗಮದಲ್ಲಿ ಕೊಡ್ತಾ ಇರ್ತಕ್ಕಂಥದ್ದು, ವೀರಶೈವ ಅಭಿವೃದ್ಧಿ ನಿಗಮದಲ್ಲಿ ಕೊಡ್ತಾ ಇರ್ತಕ್ಕಂಥದ್ದು, ಈ ನಿಗಮದಲ್ಲಿ ಕೊಡ್ತಾ ಇರ್ತಕ್ಕಂಥ ನೀವು ಲೆಕ್ಕ ತಗೊಂಡಿರ್ತೀರಷ್ಟೇ.
ದೇವರಾಜ್.
ನಾವು ಅದಕ್ಕೂ ಮೀರಿ MIನಲ್ಲಿ ಕೊಡ್ತಾ ಇದ್ವಿ. ಪ್ರತಿ ವರ್ಷವೂ 100, 150 ಬೋರ್ ಮೇಲೆ ಕೊಡ್ತಾ ಇದ್ವಿ MIನಲ್ಲಿ. ಈ ಸಾರಿನೂ ಕೊಟ್ಟಿದ್ದೀವಿ. ಈಗ ತಿರ್ಗಾ 50 ಬೋರ್ ಕೊಟ್ಟು ನಾನು ಮಂತ್ರಿಯವ್ರಿಗೆ ಮಾತಾಡಿ 50 ಬೋರ್ಗೆ ತಿರ್ಗಾ ನಾನು ಲೆಟ್ರ್ ಕೊಟ್ಟಿದ್ದೀನಿ. ಈಗ ಕೊರಿಯೋಕ್ಕೂ ಇನ್ನೂ 40 ಬೋರ್ ಇದ್ದಾವೆ. ಇದು ಕೊರೆಸ್ತಾ ಇದ್ದೀವಿ, ಮ್ಯಾಕ್ಸಿಮಮ್ ಕೊರೆಸ್ತಾ ಇದ್ದೀವಿ.
KPS.
ಗೊತ್ತಿಲ್ಲ, ಗೊತ್ತಿದ್ರು ನೀನು ಮಾಧ್ಯಮದಲ್ಲಿ ಹೇಳಲ್ಲ ನಾವು.
ಹಂಗಾರೆ ಗೊತ್ತಿದೆ, ಹಂಗಾರೆ ವಿಷಯ ಗೊತ್ತಿದೆ, ಹಂಗಾರೆ ಬದಲಾವಣೆ ಆಗತ್ತೆ ಅನ್ನೋ ವಿಷಯ
ಅಲ್ಲ, ಬಜೆಟ್ ನೆಲವಂತ.
ಇದು ಮಾಧ್ಯಮದಲ್ಲೆಲ್ಲ ಕೂತ್ಕೊಂಡು ಚರ್ಚೆ ಮಾಡೋ ಅಂಥದ್ದಲ್ಲ.
ಗೊತ್ತಿದೆ.
ನನಗೆ ದೇವರು ಒಂದು ಸ್ವಲ್ಪ ಜ್ಞಾನ ಕೊಟ್ಟಿದ್ದಾನೆ, ತಿಳುವಳಿಕೆ ಕೊಟ್ಟಿದ್ದಾನೆ. ಅದನ್ನೇ ನಾವೊಂದು ಪಕ್ಷದ ಚೌಕಟ್ಟಿನಲ್ಲಿ ಕೆಲಸ ಮಾಡೋದು. ಪಕ್ಷಕ್ಕೆ ಅದು ಡ್ಯಾಮೇಜ್ ಆಗ್ತಕ್ಕಂಥದ್ದು, ನಾಯಕರಿಗೆ ಮುಜುಗರ ಆಗ್ತಕ್ಕಂಥ ಸ್ಟೇಟ್ಮೆಂಟ್ ಕೊಟ್ಟರೆ ನಾನು ದೊಡ್ಡನಾಗ್ತೀನಿ ಅಂತ ಏನಾರು ಕೊಟ್ಟರೆ ಅದರಿಂದ ಯಾರು ದೊಡ್ಡರಾಗಲ್ಲ. ಹಿಂದೆಗಡೆ ಇರೋ ಜನ ಉಗಿತಾರೆ ಕ್ಯಾಕರ್ಸ್ ಮತ್ತೆ.
ಮತ್ತು ತುಮಕೂರು ಜಿಲ್ಲೆಯ ಶಾಸಕರು, ಮಾಜಿ ಸಚಿವರು, ಬಹಳ ಮಾತಾಡ್ತಾರಲ್ಲ.
ಯಾವನೋ ಏನೋ ಮಾಡೋದಕ್ಕೆ ನನ್ನ ಕೇಳಿ ನಾನು ಅದಕ್ಕೆ ಉತ್ತರ ಕೊಡೋಕ್ಕಾಗುತ್ತಾ? ಯಾರ್ಯಾರೋ ಏನೋ ಏನೋ ಹೇಳೋದಕ್ಕೆ ನಾನು ಉತ್ತರ ಕೊಡೋಕ್ಕಾಗುತ್ತೆ? ನಾನು ನಂದೇ ಆಗಿರ್ತಕ್ಕಂಥ ಚೌಕಟ್ಟಿನಲ್ಲಿ ಕೆಲಸ ಮಾಡ್ತಕ್ಕಂಥವ್ನು. ನಾನು ಯಾವ ಪಕ್ಷದಾಗಿರ್ತೀನಿ ಆ ಪಕ್ಷಕ್ಕೆ ಯಾವುದೇ ರೀತಿ ಮುಜುಗರ ಆಗದ ರೀತಿಲಿ ನಾನು ನಡ್ಕೊಂಡು ಹೋಗ್ತಕ್ಕಂಥವನು. ಮತ್ತು ಯಾರೇ ನಾಯಕರಿಗೂ ಕೂಡ ನಮ್ಮ ಹೇಳಿಕೆಯಿಂದ ಅವ್ರಿಗೂ ಮುಜುಗರ ಆಗಬಾರ್ದು, ಆ ನಿಟ್ಟಿನಲ್ಲಿ ಕೆಲಸ ಮಾಡ್ತಕ್ಕಂಥವನು. ನಾನು ಹೇಳಿರೇ ದೊಡ್ಡರಾಗ್ತೀನಿ ಅಂತ ಹಾಂಭಾವ ಇಟ್ಕೊಂಡು ಹೇಳಿರೆ ಅದು ದೊಡ್ಡತನ ಅಲ್ಲ.
ಅಲ್ಲ, ಯಾಕೆ ಹೇಳ್ತೀವಿ ಅಂದ್ರೆ ಹಿರಿಯ ಶಾಸಕರು ಇಡೀ ಜಿಲ್ಲೆಯಲ್ಲಿ ಬಹುತೇಕ ಪರಮೇಶ್ವರ್ ಅವ್ರು ಬಿಟ್ಟರೆ ಹಿರಿಯ ಶಾಸಕರು ನೀವು.
ಹಿರಿಯರು ಆಗ್ತಾ ಆಗ್ತಾ ಜವಾಬ್ದಾರಿ ಜಾಸ್ತಿ ಆಗಬೇಕು. ಅದನ್ನೇ ಹೇಳ್ತಾ ಇರೋದು, ವಯಸ್ಸಾದಂಗೆ ಆದಂಗೆ ಹಿರಿಯರಾದಂಗೆ ಆದಂಗೆ ಜವಾಬ್ದಾರಿ ಜಾಸ್ತಿ ಆಗಿರ್ಬೇಕು. ನಮಗೆ ಯಾವ ರೀತಿ ನಡ್ಕೊಬೇಕು ಸಮಾಜದಲ್ಲಿ ಒಂದು ಅರಿವು ಇರಬೇಕು. ಅದನ್ನು ಬಿಟ್ಟು ನಡ್ಕೊಂಬಾರ್ದು, ಯಾರು ನಡ್ಕೊಂಬಾರ್ದು, ಒಳ್ಳೇದಲ್ಲ.
ನಾವು ಸಂಕ್ರಾಂತಿಗೆ ಏನಾರು ಒಂದು ಹೊಸದು ಕೊಡ್ತೀರಾ ಕಾಂಗ್ರೆಸ್ನವರು?
ಗೊತ್ತೇ ಇಲ್ಲ ನನಗೆ. ನೀವು ಇವತ್ತೆಲ್ಲ ನಿಲ್ಲಿಸ್ಕೊಂಡು ಕೇಳಿದ್ರೆ ಇಷ್ಟೇ ಹೇಳೋದು, ನನಗೆ ಗೊತ್ತಿಲ್ಲ. 5 ಕಡೆ ಗುದ್ಲಿ ಪೂಜೆ ಮಾಡ್ತಾ ಇದ್ದೀವಿ.
ತಿಮ್ಮಯ್ಯನಪಾಳ್ಯ ಮತ್ತು ಎಣ್ಣೆಕಟ್ಟೆ, ಇದೊಂದು, ಆಮೇಲೆ ಇದ್ರ ಹತ್ರ ತಿಮ್ಮಣ್ಣಪಾಳ್ಯ ಹೇಳಿದೆ, ಆಮೇಲೆ ಸಾತನಹಳ್ಳಿ ಸೋಮಲಾಪುರದ ಹತ್ರ ಇವು ಪೂಜೆ ಮಾಡ್ತಾಯಿದ್ದೀವಿ. ಇನ್ನು ಈ ಭಾಗದಲ್ಲಿ ಇನ್ನೂ ನಮಗೆ ಅಂಕುನಕುಂಟೆ ರೋಡ್ ಇದೆ, ಚೋಳು ಇದು ನಲ್ಲೂರು ರಸ್ತೆ ಇದೆ, ಸೋರೆಕಾಯಿ ಪಿಂಟೆ ರೋಡು. ಇಲ್ಲಿ ಈ ಭಾಗದಾಗ ಇನ್ನೂ 3-4 ಅಗ್ರಿಮೆಂಟ್ ಆಗಬೇಕು. ಅವಾದಮೇಲೆ ಅವು ಪೂಜೆ ಮಾಡ್ತೀವಿ.
ಗಣಿ ಬಾಧಿತ ದುಡ್ಡು ಬರ್ತಾ ಇದೆ ಸರ್?
ಗಣಿ ಬಾಧಿತ ಕೆಲಸ ಮಾಡ್ತಾವ್ರಲ್ಲ, ನಮ್ಮದು 100 ಕೋಟಿ ಕೆಲಸ ಮಾಡ್ತಾವ್ರೆ. 95 ಅಂಗನವಾಡಿ ಬಿಲ್ಡಿಂಗ್ ಹಾಕಿದ್ದೀವಿ, 33 ಶಾಲಾ ಕಟ್ಟಡ ಹಾಕಿದ್ದೀವಿ, 70 ಕೋಟಿ ರೂಪಾಯಿ ನಾವು ಫಾರೆಸ್ಟ್ಗೆ ಹಾಕಿದ್ವಿ. ಈಗ ಫಾರೆಸ್ಟ್ ಸುತ್ತು ಫೆನ್ಸಿಂಗ್ ಮಾಡ್ತಾ ಇರೋದು ಅದೇ ಅಮೌಂಟಲ್ಲಿ. ಎಲ್ಲೆಲ್ಲಿ ಫಾರೆಸ್ಟ್ ಇದಾವೋ ಎಲ್ಲ ಕಡೆಗೂ ಫಾರೆಸ್ಟ್ ಒಳಗೆ ಕಾಡು ಪ್ರಾಣಿಗಳು ಊರ ಕಡೆ ಬರಬಾರ್ದು ಅಂತ ಅವಕ್ಕೆಲ್ಲ ಫೆನ್ಸಿಂಗ್ ಹಾಕ್ತಾ ಇದ್ದೀವಿ. ಮತ್ತು ದನ ಕರುಗಳು ಕೂಡ ಫಾರೆಸ್ಟ್ಗೆ ಹೋಗ್ಬಾರ್ದು ಅನ್ನೋ ಉದ್ದೇಶ ಇಟ್ಕೊಂಡು ಎಲ್ಲ ಕಡೆ ಫೆನ್ಸಿಂಗ್ ಹಾಕ್ತಾ ಇದ್ದೀವಿ, ಅದು ಮಾಡ್ತಾ ಇದ್ದೀವಿ ಗಣಿ ಬಾಧಿತ.
ಸರ್, ಗಂಗಾ ಕಲ್ಯಾಣ ಯೋಜನೆ ಕಳೆದ 2 ವರ್ಷಕ್ಕೆ ಹೋಲಿಸಿದ್ರೆ ಬಹಳ ಕಮ್ಮಿ.
ಏನು ಕೊಡ್ತಾರೋ ನನಗೆ ಗೊತ್ತಿಲ್ಲ ಅದ್ರ ಬಗ್ಗೆ. ನಾನು ಅಷ್ಟೊಂದು ದೊಡ್ಡ ನಾಯಕ ಅಲ್ಲ ಕಾಂಗ್ರೆಸ್ನಲ್ಲಿ, KPCCವರೆಗೂ ಮಾತಾಡುವಷ್ಟು ದೊಡ್ಡ ನಾಯಕ ಅಲ್ಲ.
ಬ್ಯಾನರ್ ವಿಚಾರ.
ಸರ್, ಮತ್ತು BBMPಯಲ್ಲಿ ಏನು ಈಗ BBMPದು ಕ್ಷೇತ್ರ ಇದು ಮೀಸಲಾತಿ ಆಗಿದೆ, ಆಗ್ತಾ ಇದೆ. ಎಲ್ಲ ಒಂದು ಕಡೆ ಜಿಲ್ಲಾ ಪಂಚಾಯತಿನೂ ಏನು ಆಗೋ ಸಾಧ್ಯತೆ ಇದೆಯಾ?
ಹೇಳಿದಾರಲ್ಲ ಮುಖ್ಯಮಂತ್ರಿಗಳು, ಉಪಮುಖ್ಯಮಂತ್ರಿಗಳು ಹೇಳಿದ್ದಾರೆ, ಜಿಲ್ಲಾ ಪರಿಷತ್ತು, ತಾಲೂಕ್ ಪಂಚಾಯತಿ ಮತ್ತು ಗ್ರಾಮ ಪಂಚಾಯತಿ ಎಲ್ಲವೂ ಕೂಡ ಮಾಡ್ತೀವಿ ಅಂತ ಹೇಳಿದ್ದಾರೆ, ಮಾಡ್ತಾರೆ.
ಸಾಕಷ್ಟು ವಿಳಂಬ ಆಯಿತು.
ವಿಳಂಬ ಆಗೋಗಿದೆ, ಎಲ್ಲ ಸರ್ಕಾರಗಳಿದ್ದಾಗೂ ವಿಳಂಬ ಆಗಿದೆ. ಅದು ಕೋರ್ಟು ಕಚೇರಿಗೆ ಹೋಗಿ ಏನೇನೋ ಆಗಿ ವಿಳಂಬ ಆಗಿದೆ.
ಅಲ್ಲ, ಮೀಸಲಾತಿ ಬದಲಾವಣೆಗಳು ಆಗ್ತವೆ ಏನು ನಮ್ಮ ಕ್ಷೇತ್ರ?
ಈಗ ಮಾಡಬೇಕು. ಮೀಸಲಾತಿ ಈಗೆಲ್ಲ ಕೋರ್ಟಲ್ಲೇ ಹಿಂದಿನ ಸರ್ಕಾರ ಇದ್ದಂಥ ಸಂದರ್ಭದಲ್ಲಿ ಅದೆಲ್ಲ ರೊಟೇಷನ್ ಸಿಸ್ಟಮಲ್ಲಿ ಅವರೇ ಮಾಡ್ಕೊಳಂಗೆ, ಚುನಾವಣಾ ಕಮಿಷನರೇ ಮಾಡ್ಕೊಳಂಗೆ ಮಾಡಿಬಿಟ್ಟಿದ್ದಾರೆ. ಈಗ ನಾವ್ಯಾರು ಮೀಸಲಾತಿ ರಿಸರ್ವೇಷನ್ ಮಾಡಲಿಕ್ಕಾಗಲ್ಲ. ಚುನಾವಣಾ ಕಮಿಷನರಿಗೆ ಅವರೆಲ್ಲ ಮಾಡ್ಕೊಳ್ಳಿಕ್ಕೆ ರೊಟೇಷನ್ ಸಿಸ್ಟಮಲ್ಲಿ ಮಾಡ್ಕೊಳ್ಳಿಕ್ಕೆ ಅವಕಾಶ ಮಾಡಿಕೊಟ್ಟಿದ್ದಾರೆ.
ಸರ್, ಬಳ್ಳಾರಿಯಲ್ಲಿ
ಮನುಷ್ಯನಿಗೆ ಹಣ, ಐಶ್ವರ್ಯ, ಅಧಿಕಾರ ಮೂರು ಬಂದ್ಬಿಟ್ರೆ ತಲೆ ನಿಲ್ಲಲ್ಲ, ಹಂಗೆ ಆಡ್ತಾವ್ರಷ್ಟೇ. ಬಳ್ಳಾರಿ ಗಣಿ ದಣಿಗಳು ಇವತ್ತೆಲ್ಲ ಅವಾಗ ಹಿಂದೆ ಕೂಡ ನೀವು ನೋಡಿದರೆ 2005, 6, 7ರಲ್ಲಿ ಕೂಡ ಅವರು ಇಡೀ ಮಾಧ್ಯಮನೆಲ್ಲ ಬಳ್ಳಾರಿ ಕರೆಸ್ಕೊಂಡು ಏನೋ ಮಾಡ್ತೀನಿ ಏನೋ ಮಾಡ್ತೀನಿ ಅಂತ ಹೇಳ್ಬಿಟ್ಟು ಬಿಟ್ಟಿದ್ದು ನೋಡಿದ್ರಲ್ಲ, ಅವು ಬಿಟ್ಟಿದ್ದ. ಆ ಥರ ಅವನು ಪ್ರಚಾರದ ಗೀಳು, ಆ ಮನುಷ್ಯಂಗೆ ಪ್ರಚಾರದ ಗೀಳು ಮತ್ತು ದುಡ್ಡಿನ ಆಂಭವ, ಇದನ್ನು ರಾಜಕೀಯಗೊಳಿಸಕ್ಕೆ ಹೋಗಿದ್ದಾರೆ. ಯಾರ ಮನೆ ಮುಂದೆ ರೋಡಲ್ಲಿ ಬ್ಯಾನರ್ ಹಾಕಿದರೆ ಇವ್ರ ಅಪ್ಪನ ಗಂಟೆ ಏನು ಹೋಗುತ್ತೆ? ಯಾರ ಅಪ್ಪನ ಗಂಟೆ ಹೋಗುತ್ತೆ? ರೋಡಾಗ ಹಾಕೊಂಡು ಹೋಗೋಕ್ಕೆ ಈ ದೊಡ್ಡ ನಾಯಕನೇ ಕೇಳಬೇಕು, ಇವ್ರು ಯಾಕೆ ಹೋಗ್ಬೇಕಲ್ಲಿ? ರೋಡಾಗ ಬ್ಯಾನರ್ ಕಟ್ಟೋದಕ್ಕೆ ಇವ್ರು ಕಟ್ ಮಾಡಿ ಅಂತ ಯಾಕೆ ಅಬ್ಜೆಕ್ಷನ್ ಮಾಡಿದ್ರು? ಇದರಿಂದ ಅಲ್ವಾ ಶುರು ಆಯಿತು. ಅದು ಎಂಕ್ವೈರಿ ಮಾಡ್ತಾರೆ, ಈಗ COD ಕೊಟ್ಟಿದ್ದಾರೆ, ಎಂಕ್ವೈರಿ ಮಾಡ್ತಾರೆ.
ಸೊ ಇಲ್ಲೊಂದು ಕಡೆ ಬಜೆಟ್ ಮುಗಿದ ನಂತರ ಬದಲಾವಣೆ ಆಗುತ್ತೆ.